ಹಾಯ್ ಫ್ರೆಂಡ್ಸ್, ಹೇಗಿರಾ? ನಾನಿವತ್ತು ನಿಮಗೆ ಒಂದು ಒಳ್ಳೆ ಸ್ವೀಟ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಅದು ಕೂಡ ರಾತ್ರಿ ಉಳ್ದಿರೋ ಅಂತ ಅನ್ನ ಬಳಸ್ಕೊಂಡು ನಾನು ಮಾಡಿರೋದು. ಸೊ ಈಗ ತಂಗಳನ್ನ ಆಯಿತು ಅಂತಂದರೆ ಅದು ಬಿಸಾಕೋ ಅವಶ್ಯಕತೆಯೂ ಇರೋದಿಲ್ಲ. ಈ ರೀತಿಯಾಗಿ ಸ್ವೀಟ್ ರೆಸಿಪಿ ಒಂದು ರೆಸಿಪಿ ಮಾಡ್ಕೊಂಡು ತಿನ್ಬೋದು. ತುಂಬ ಜನರಿಗೆ ಗೊತ್ತಿರೋದಿಲ್ಲ, ಹಾಗೆ ಈಗ ಸಿಂಪಲಾಗಿ ಈ ರೀತಿನೂ ಕೂಡ ನಾವು ಮಾಡ್ಕೋಬೋದು ಅಂತ. ಸೊ ಅದರಿಂದ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗೂ ಇರುತ್ತೆ, ಒಂದು ಸೇಮ್ ರಸಗುಲ್ಲ ತಿನ್ನಂಗೆ ಇರುತ್ತೆ ಅದು ಕೂಡ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಈಗ ಒಂದು ಬಟ್ಲಲ್ಲಿ ನಾನು ಅನ್ನ ತಗೊಂಡಿದ್ದೀನಿ. ಅದು ಯಾವ ಅನ್ನನಾರು ಆಗಿರ್ಬೋದು, ಸೊಸೈಟಿ ಅಕ್ಕಿನಾರು ಸರಿ ಅಥವಾ ಮನೆ ಅಕ್ಕಿನಾರು ಸರಿ, ಸೊ ಯಾವ್ದಾದ್ರು ನಡೆಯುತ್ತೆ ಇದಕ್ಕೆ. ಸೊ ಅದನ್ನು ಫಸ್ಟ್ ನಾನು ಮಿಕ್ಸಿ ಜಾರ್ನಲ್ಲಿ ರುಬ್ಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ನೀರನ್ನು ಆಡ್ ಮಾಡೋ ಹಂಗಿಲ್ಲ, ಇದು ಗಟ್ಟಿನೇ ಇರಬೇಕು. ಸೊ ಹಂಗಾಗಿ ನಾನು ನೀರು ಹಾಕ್ತೇನೆ, ಹಾಗೆ ರುಬ್ಕೋತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ರುಬ್ಕೊಂಡ್ರು ಸಾಕು, ನೀವು ಪೂರ್ತಿ ಏನು ಅದು ರುಬ್ಬೋ ಅವಶ್ಯಕತೆ ಇರೋದಿಲ್ಲ. ಆಲ್ರೆಡಿ ಅನ್ನ ಮೆತ್ತಗಿರೋದ್ರಿಂದ ಬೇಗನೆ ರುಬ್ಬುತ್ತದು. ಸೊ ಇವಾಗ ರುಬ್ಬಿರೋದನ್ನೆಲ್ಲ ನಾನು ಒಂದು ಸಪ್ರೇಟ್ ಬೌಲಿಗೆ ಹಾಕೋತಾ ಇದ್ದೀನಿ. ಈಗ ಈ ಅನ್ನಕ್ಕೆ ನಾನು ಒಂದು 3 ಚಮಚದಷ್ಟು ನಾನು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಅಂತಂದರೆ ಮೆಕ್ಕೆಜೋಳದ ಹಿಟ್ಟು. ಸೊ ಅದು ಅಂಗಡಿಯಲ್ಲಿ ಸಿಗುತ್ತೆ. ಸೊ ಈ ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕೊಂಡು ನಾವು ಯಾವ ರೀತಿ ಚಪಾತಿಗೆ ಉದ್ಕೋತೀವೋ ಆ ರೀತಿಯಾಗಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚಪಾತಿ ಯಾವ ರೀತಿ ನಾವು ಹಿಟ್ಟು ರೆಡಿ ಮಾಡ್ತೀವೋ ಆ ರೀತಿಯಾಗಿ. ಸೊ ಇದನ್ನು ನೋಡಿಬಿಟ್ಟು ಇದು ಮಾಡಿ. ಏನಾರ ಅಕಸ್ಮಾತ್ ಫುಲ್ ಗಟ್ಟಿ ಅಂತ ಅನಿಸಿದರೆ ಇನ್ನೊಂದು ಸ್ವಲ್ಪ ಅನ್ನನ ಹಾಕ್ಕೊಳ್ಳಿ, ಆದರೆ ನೀರು ಮಾತ್ರ ಯಾವುದೇ ಕಾರಣಕ್ಕೂ ಮುಟ್ಸೋಕೆ ಹೋಗಬೇಡಿ ಇದಕ್ಕೆ. ಸೊ ನೀರು ಹಾಕ್ಲೇಬಾರ್ದು. ಸೊ ಅದೇ ರೀತಿಯಾಗಿ ಹಾಗೆ ನೀವು ಮಾಡ್ಕೋಬೇಕಾಗುತ್ತೆ. ಈಗ ಅನ್ನದ ಉಂಡೆ ರೆಡಿಯಾಗಿದೆ. ಇವಾಗ ನಾವು ಚಪಾತಿಗೆ ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಮುರಿದು ಇಟ್ಕೋತೀವೋ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಫಸ್ಟು ಒಂದು ಸ್ವಲ್ಪ ಮಟ್ಟಿಗೆ ಹಂಗೆ ರೌಂಡಾಗಿ ಮಾಡಿ ಇಟ್ಕೋಬೇಕಾಗುತ್ತೆ. ಈಗ ಒಂದು ಸ್ಟೆಪ್ ನಾವು ಆ ಉಂಡೆಗಳನ್ನೆಲ್ಲ ಮಾಡಿ ಇಟ್ಕೊಂಡು ಆದಮೇಲೆ ಈಗ ನೆಕ್ಸ್ಟ್ ಕೈ ತೊಗೊಂಡು ಇನ್ನೊಂದು ಸಲ ನೀಟಾಗಿ ನಾವು ಫುಲ್ಲು ರೌಂಡಾಗಿ ಮಾಡ್ಕೋತಾ ಇದ್ದೀವಿ. ಅವಾಗ ಇದು ಚೆನ್ನಾಗಿ ಬರುತ್ತೆ. ಫಸ್ಟ್ ಒಂದೇ ಸಲಿಗೆ ಬರೋದಿಲ್ಲ, ಎರಡು ಸಲ ಈ ರೀತಿಯಾಗಿ ಮಾಡ್ಕೋಬೇಕು ರೋಲ್ನ ನಾವು. ಆ ರೀತಿ ಆದರೆ ಚೆನ್ನಾಗಿ ಬರುತ್ತೆ. ಇದು ನೋಡ್ತಾ ಇರ್ಬೋದು, ನೀವೇ ನೋಡ್ತಾ ಇದ್ದೀರಾ. ಸೊ ಎಷ್ಟು ನಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಮಾಡಿ ಇಟ್ಕೋಬೋದು. ಈಗ ಇದಕ್ಕೆ ನಾನು ಪಾಕನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಒಂದು 3 ಲೋಟದಷ್ಟು ನಾನು ನೀರನ್ನ ಹಾಕೋತಾ ಇದ್ದೀನಿ. ನಿಮಗೆ ಪಾಕ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ ನೀವು, ನಡೆಯುತ್ತೆ. ಸೊ ನಾನೀಗ ಒಂದು 3 ಕಪ್ ಆಗೋ ಅಷ್ಟು ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ 3 ಕಪ್ಪಿಗೆ ಒಂದು 2 ಚಮಚದಷ್ಟು ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ಈಗ ಸಕ್ಕರೆನೆಲ್ಲ ನಾವು ಫಸ್ಟ್ ನೀರಲ್ಲಿ ಕರಗಿಸ್ಬೇಕು. ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಸಕ್ಕರೆ ಕರಗೋ ತನಕ ಬಿಡಬೇಕಾಗತ್ತೆ. ಈಗ ಸಕ್ಕರೆ ಎಲ್ಲ ಒಂದು ಸ್ವಲ್ಪ ಕರಗಿದ ನಂತರ ಇದಕ್ಕೆ ಒಂದು 1/4 ಚಮಚದಷ್ಟು ಏಲಕ್ಕಿ ಮತ್ತು ಶುಂಠಿ ಪುಡಿ, ಒಣ ಶುಂಠಿ ಪುಡಿ ಇರುತ್ತಲ್ವ, ಅದನ್ನು ಹಾಕೋತಾ ಇದ್ದೀನಿ ನಾನು. ಈಗ ನಾವೇನು ಮಾಡಿ ಇಟ್ಕೊಂಡಿದ್ವು ಅಲ್ವಾ ಉಂಡೆಗಳನ್ನ, ಅದನ್ನು ಅಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ನೀವು ಹೈ ಫ್ಲೇಮಲ್ಲೇ ಇಟ್ಕೊಂಡು ಹಾಕಬೇಕು, ಮತ್ತೆ ಇದು ಕ್ರ್ಯಾಕ್ ಬರೋ ಅಂತ ಚಿಂತೆ ಏನು ಬೇಡ, ಅದು ಒಡೆಯೋದಿಲ್ಲ. ಈಗ ಎಲ್ಲ ಉಂಡೆಗಳನ್ನ ಹಾಕ್ಬಿಟ್ಟು ನಾವು ಹೈ ಫ್ಲೇಮಲ್ಲೇ ಇಟ್ಕೊಂಡಿರ್ಬೇಕು. ಇದನ್ನು ಹಾಕಿದಾದ್ಮೇಲೆ ನಾವು ಸ್ವಲ್ಪ ಕುದಿಸ್ತಾ ಹೋಗ್ಬೇಕು ಚೆನ್ನಾಗಿ ಹೈ ಫ್ಲೇಮಲ್ಲೇ.
ಈಗ ನೋಡ್ತಾ ಇರ್ಬೋದು, ನಾವು ಕುದಿಸ್ತಾ ಇದ್ದೀವಿ. ಇದು ಒಂದು 10 ನಿಮಿಷ ಅಂತೂ ಕುದಿಸ್ಬೇಕಾಗುತ್ತೆ ಇದನ್ನ. ಸೊ ಈ ರೀತಿ ಕುದಿಸಿದಾದ್ಮೇಲೆ ಬೇಕಾದ್ರೆ ಒಂದು ಉಂಡೆ ತಗೊಂಡು ನೋಡಿ, ಅದು ಇನ್ನೂ ಗಟ್ಟಿಯಾಗಿರ್ಬೇಕು ಅದು. ಸೊ ಫುಲ್ಲು ಮೆತ್ತಗಿರಬಾರ್ದು. ಗಟ್ಟಿಯಾಗಿದೆ ಅಂತಂದ್ರೆ ಅದು ಸ್ವಲ್ಪ ಬೆಂದಿದೆ ಅಂತ ಅರ್ಥ ಅದು. ಈಗ ನಾವು ಪ್ರೆಸ್ ಮಾಡಿದಾಗ ಅದು ಒಡಿಬಾರ್ದು, ಹಾಗೆ ಒಂದು ಸ್ವಲ್ಪ ಗಟ್ಟಿ ಇರಬೇಕು. ಹಂಗಿದ್ರೆ ಇದು ಬೆಂದಿದೆ ಅಂತ ಅರ್ಥ. ಈಗ ನಾವು ಬೇಯಿಸಿದೆಲ್ಲ ಆದ್ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದನ್ನ ನಾವು ಅದರಲ್ಲೇ ಪಾಕದಲ್ಲೇ ಬಿಡಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಕೂಲ್ ಆಗೋವರೆಗೂ ಅದರಲ್ಲೇ ಬಿಟ್ರೆ ಸೊ ಆ ಪಾಕನೆಲ್ಲ ಹೀರ್ಕೊಂಡು ಒಳ್ಳೆ ಟೇಸ್ಟ್ ಕೊಡುತ್ತೆ ಸ್ವೀಟ್ನೆಸ್ನ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನೀವು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ ಇದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಪ್ರತಿ ವಿಡಿಯೋಸ್ನೂ ಕೂಡ ನೋಡಿ. ಸೊ ಇದೇ ರೀತಿಯಾಗಿ ವೆರೈಟಿ ವೆರೈಟಿ ವಿಡಿಯೋಗಳು ಮತ್ತೆ ಹೊಸ ಥರ ರುಚಿನ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಮನೆಯಲ್ಲಿರೋ ಸಾಮಗ್ರಿನ ಬಳಸ್ಕೊಂಡು ಯಾವ ರೀತಿ ಹೊಸ ರುಚಿನ ನೀವು ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. So thanks for watching.